ಇನ್ನೂ ಮೂರು ಶ ಶಬ್ದದಾವ ತ್ರಿವಿಧ ಅಂತ ಕರ್ಕೊಂಡು ಬಂದಾರ. ಅದು ಲಕ್ಷ್ಯದಾಗಿರ್ಲಿ. ಮಾನವ ಜೀವನದ ಕಲ್ಯಾಣ, ಮಾನವ ಜೀವನದ ಉತ್ಥಾನ, ಮಾನವ ಜೀವನದ ಪ್ರಗತಿ, ಮಾನವ ಜೀವನದ ಸಮೃದ್ಧಿ. ಇವು ಆಗಲಿಕ್ಕೆ ಆರು ಬಾಗಿಲವರಿ, ಆರು ದಾರಿ ಅದಾವ, ಆರು ಹಾದಿ ಅದಾವ, ಆರು ರಸ್ತ ಅದಾವ. ನಿಮ್ ಕೆಳಗೆ ಹೇಳ್ತೀನಿ ನಾ. ಆರು ರಸ್ತ. ಯಾವ ಯಾವ ರಸ್ತೆಯಿಂದ ಹೋದ್ರ, ಯಾವ ಯಾವ ಹಾದಿಯಿಂದ ಹೋದ್ರ, ಯಾವ ಯಾವ ಮಾರ್ಗದಿಂದ ಹೋದ್ರ, ಯಾವ ಭಾಗದಿಂದ ಹೋದ್ರ ಮನುಷ್ಯನಿಗೆ ಏನು ಪ್ರಾಪ್ತ ಆಗ್ತದ, ಎಂಥ ಫಲ ಸಿಗುತ್ತದ ಅನ್ನೋದ್ರ ಬಗ್ಗೆ ಗುರುಗಳು ಅಧ್ಯಾತ್ಮ ಸಭೆಯನ್ನ ಉದ್ದೇಶಿಸಿ ನನ್ನ ಮುಖಾಂತರ ನಿಮಗೆಲ್ಲ ಉಪದೇಶ ಮಾಡ್ಲಿಕ್ಕೆ ಅವರ ಅನುಗ್ರಹ ಮಾಡಿದ್ದಾರೆ. ಇನ್ನ ಬಂಧನ ಮತ್ತು ಮೋಕ್ಷ ಅಂತ ಎರಡು ಮಾರ್ಗದ. ಮನುಷ್ಯ ಹಗ್ಗ ಸರಪಳಿ ಏನೂ ಇಲ್ದನ ಬಂಧನ ಆಗ್ತದ್ರಿ. ಒಬ್ಬರಿಗೆ ಜೀವಿಗೆ ಬಂಧನನೂ ಆಗ್ತದ, ಬಿಡುಗಡೆನೂ ಆಗ್ತದ. ಇನ್ನು ಬಂಧನ ಎದರಿಂದ ಆಗ್ತದ, ಬಿಡುಗಡೆ ಎದರಿಂದ ಆಗ್ತದಪ್ಪ ಅಂತಂದ್ರೆ ಆರು ಶಬ್ದಗಳಲ್ಲಿ ಮೊದಲಿಗೆ ಗುರುಗಳು ಹೇಳ್ತಾರೆ, ಮನುಷ್ಯ ಬಂಧಿತನಾಗುವುದು ಮತ್ತು ಆ ಯಮಲೋಕಕ್ಕೆ ಪಾಪಕ್ಕೆ ಹೋಗಲಿಕ್ಕೆ ಮಾರ್ಗ ಏನು ಅಂದ್ರೆ ಕಾಮ, ಕ್ರೋಧ, ಲೋಭ. ಯಾವ್ಯಾವ್ರಿ? ಎಲ್ಲರಿಗೂ ಗುರುತದ್ರಿ ಇದು. ಕಾಮ, ಕ್ರೋಧ, ಲೋಭ. ಕಾಮ ನಮ್ಮಲ್ಲಿ ಬಂತು ಅಂದ್ರೆ, ಕರ್ಮದಲ್ಲಿ ಬೆರೀತು ಅಂತಂದ್ರ ನಮ್ಗೇನ್ ಮಾಡ್ತದದು? ಪಾಪದ ಕಾರ್ಯ ಮಾಡ್ಲಿಕ್ಕೆ ಹಸ್ತಾ ಇರ್ತಿರ್ತದ. ಒಂದನೇದು. ಎರಡನೇದು ಕ್ರೋಧ ಅಂದ್ರೆ ಸಿಟ್ಟ. ಆ ಸಿಟ್ಟು ನಮ್ಮಲ್ಲಿ ಕರ್ಮದೊಳಗೆ ಉಪಯೋಗ ಆಯಿತಂತಂದ್ರ ಅದನ್ನು ಕೂಡ ನರಕದ ದಾರಿಗೆ ಎಳೆದು ಒಯ್ಯುತ್ತದೆ. ಇನ್ನು ಮೂರನೇದು ಯಾವುದಪ್ಪ ಅಂದ್ರೆ ಲೋಭ. ಲೋಭ ಲೋಭ ಅಂದ್ರೆ ಸಂಸಾರದ ಹಿಡ್ಕೊಂಡು, ಉಡು ತಿನ್ನೋದು ಹಿಡ್ಕೊಂಡು, ಕೊಡೋ ತಗೊಳ್ಳೋದು ಹಿಡ್ಕೊಂಡು, ಆ ಬಳಿಕ ನಾವು ಯಾರ ಕಡೆಯಿಂದ ಏನಾದರೂ ತಗೊಂಡ್ರು ಕೂಡ ನಮಗಿನ್ನೂ ಕೂಡ ಸಮಾಧಾನ ಇರುವುದಿಲ್ಲ. ಈಗ ನೀವೆಲ್ಲ ಊಟಕ್ಕೆ ಹೋಗಿರಿ, ಹೋಗಿಲ್ಲ? ಎಲ್ಲರೂ ಹೋಗಿಲ್ಲ? ಶೀತ್ನಿ ತಿಂದ ಅಷ್ಟೇ ಬಿಟ್ರೆ ಏನ್ ಪದರ ಕಟ್ಕೊಂಡು ಬಂದಿರಿ ಅಲ್ಲ ನಿಮ್ಗೆ. ಶೀತನಿದೇನದ ಪ್ರಸಾದದ. ಪ್ರಸಾದ ಏನಪ್ಪಾ ಅಂದ್ರೆ ನಾವು ಮಿತವಾಗಿ ಹಿತವಾಗಿ ತಿಂದು ಇನ್ನೂ ನಾಲ್ಕು ಜನ ಹಿನ್ನೆಲೆ ತಿನ್ನಲಿ ಅನ್ನುವಂಥ ಭಾವ ಯಾರ ಮನಸ್ಸಿನಾಗದ ಕೈ ಮ್ಯಾಲ ಮಾಡಿ ನೋಡ.
ಇಷ್ಟೇ ಇಷ್ಟೆಲ್ಲ ತಾಯಿ ತಂದೆಗಳು ಬಂದಿಲ್ಲ, ನಾವು ಸ್ವಲ್ಪ ಕಡಿಮೆ ತಿಂದು ಇನ್ನೂ ಹತ್ತ ಜನ ತಿನ್ಲಿ ಅಂತ ಯಾರ ಮನಸ್ಸಿನಾಗ ಬಂದೈತಿ ಅವ್ರ ಕೈ ಮ್ಯಾಲ ಮಾಡಿ ನೋಡ. ಆ ಬಳಿಕ ಇನ್ನೊಂದು, ನೀವು ಪ್ರಸಾದ ಮಾಡಕ್ಕೆ ಪಾಳಿಗೆ ನಿಂತ್ಕೊಂಡಾಗ ಆ, ನೀವು ಹಿಂದಿನವ್ರು ಹೋರಿ ಅಂತ ಯಾರು ಅಂದವ್ರು ಇದ್ರಿ ಕೈ ಮ್ಯಾಲ ಮಾಡಿ ನೋಡು. ಹಿಂದಿದ್ದ ಇಲ್ಲ ಇಲ್ಲ ನೀವು ಹೋಗ್ರಿ ನಾ ಆಮೇಲೆ ಮಾಡ್ತೀನಿ ಅಂತ ಯಾರು ಅಂದಿದ್ದೀರಿ ನೀವು? ಯಾರು ಅನ್ನೋದಿಲ್ಲ ಅನ್ನೋದಿಲ್ಲ. ಇದಕ್ಕೇನಂತಾರೆ? ಮೋಹ. ಎಲ್ಲ ಇದ್ದೂನು ಮತ್ತೆ ಮತ್ತೆ ಇನ್ನು ಇನ್ನು ಅಂತ ಏನಂತೀವಲ್ಲ, ಇದಕ್ಕೇನಂತಾರೆ? ವ್ಯಾಮೋಹ. ಇಲ್ಲೇನು? ಕಾಮ, ಕ್ರೋಧ, ಲೋಭ. ಗುರುಗಳು ಒಂದ್ಸಲ ಶಿಷ್ಯ ಒಬ್ಬ ಭಕ್ತ ಬಂದವ್ರ ಕಡೆ, ಯಪ್ಪಾ ಸಂಸಾರದಲ್ಲಿ ನನಗೇನು ಹಿಂಗ ಒಂದು, ಏನ್ ಮಾಡಿದ್ರೆ ಯಶಸ್ವಿನ ಆಗುವಲ್ದು, ನನ್ ಬಡತನ ಹೋಗುವಂಗ ನೀವೇನಾರ ಆಶೀರ್ವಾದ ಮಾಡ್ರಿ ಅಂತ ಅವ್ರ ಪಾದಕ್ಕೆ ಬಿದ್ದ. ನಾವೆಲ್ಲ ಬೀಳ್ತೀವಲ್ಲ, ಬಿದ್ದ. ಆ ಬಳಿಕ ಗುರುಗಳು ಹೇಳ್ತಾರೆ, ನೋಡಪ್ಪ ಅಲ್ಲಿ ನಿನ್ ಕಣ್ಣಿಗೆ ಕಾಣ್ತದಲ್ಲ ಆ ಗುಡ್ಡ, ಆ ಗುಡ್ಡದಾಗೊಂದು ಗುಹೆ ಅದ, ಆ ಗುಹೆದ ಬಾಗಲ್ಕ ಒಂದು ಕಲ್ಲು ಹಚ್ಚಾರ, ಅದನ್ನ ನೀ ಹೋಗಿದ ಕೂಡಲೇ ತೆರೀತದ, ಅದ್ರೊಳಗೆ ಹೋಗು, ಹೋಗಿ ಏನ್ ಮಾಡ್ಬೇಕು, ಅದ್ರೊಳಗೆ ನಿನಗೆ ಎಷ್ಟು ಬೇಕಷ್ಟು ಬಂಗಾರದ ನಾಣ್ಯಗಳದಾವ, ಆದ್ರ ಬೇಕಾಗಿದ್ದಷ್ಟು ತಗೊಂಡು ಹೊತ್ತು ಮುಣುಗುದ್ರೊಳಗನ ನೀ ಆ ಗವೆಗಿಂದ ಹೊರಗೆ ಬರ್ಬೇಕು. ಒಂದ್ ವೇಳೆ ಹಂಗ ಏನಾದರೂ ನೆನಪಾರಿ ಒಳಗ್ ಕೂತಿ ಅಂತಂದ್ರೆ ಬಾಗಲ ಅದು ಮುಸ್ತದ ಆಟೋಮೆಟಿಕ್, ಮುಸ್ತಂದ್ರೆ ತೆರೆಯಂಗಿಲ್ಲ, ನೀ ಒಳಗ ಸಾಯ್ತಿ ಅಂತ ಗುರುಗಳು ಹೇಳಿದ್ರು. ಪರಂ ಸಂತೋಷ್ ಹೋದ, ಗವಿ ಬಾಗಿಲು ತೆರೀತು, ಒಳಗೆ ಹೋಗ್ತಾನ. ಕತ್ತಲ ಕೋಣೆ ಗವಿ ಅದು, ಅದರಾಗ ಸುಮಾರು ಏಳು ರಂಜಣಿಗೆ ಬಂಗಾರದ ನಾಣ್ಯ ತುಂಬಿತ್ತು. ಹಿಂಗ ಹೊಳಿತಿದ್ದು ರೀ, ಜಗ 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 ಜಗ. ತಲೆಯಾಗಿರ್ಲಿ ಲೋಭ, ಏನ್ರಿ ಲೋಭ. ಅವೆಲ್ಲ ರಂಜನಿಗೆ ನೋಡ್ದವ ಅವ ಹಿಂಗ್ ವಿಚಾರ ಮಾಡ್ಲಿಕತ್ತ, ಬರಳಿಗೆ ನಾ ಏನ್ರ ತಗೊಂಡು ಬರ್ಲಿಲ್ಲ ಒಂದ್ ಎಂಟತ್ತು ಚೀಲ.
ಇವೆಲ್ಲ ಹ್ಯಾಂಗ ಒಯ್ಲಿ ಅಂತ. ಆದ್ರ ಅಲ್ಲಿ ಇನ್ನು ಹೊಳ್ಳಿ ವಾಪಸ್ ಹೋಗಿ ಚೀಲ ತರದಾಗ ಬಾಗಲು ಮುಸ್ತಂದ್ರೆ ಸಿಗುದಿಲ್ಲ. ಇನ್ನೇನ್ ನನ್ನ ಮೈಯಾಗ ಬಟ್ಟಿ ಅದಾವಲ್ಲ, ಅದ್ರಾಗೆಲ್ಲ ತುಂಬ್ಕೋಬೇಕಲ್ಲ. ಇಂಥ ಶೆಲೆ ಇತ್ತು, ಅದ್ರಾಗೆಲ್ಲ ಹಾಕೊಂಡು ಗಂಟು ಕಟ್ಟದ. ಅಂಗಿ ಕಳದ, ಅಂಗ್ಯಾಗನು ಒಂದು ಗಂಟು ಕಟ್ಟದ. ಛಾಟಿ ಕಳದ, ಅದ್ರಾಗನು ಒಂದು ಗಂಟು ಕಟ್ಟದ. ತಾ ಉಟ್ಕೊಂಡು ಧೋತ್ರ ಕಳದ. ಇಷ್ಟೆಲ್ಲ ಆಗರದಾಗ ಸೂರ್ಯ ಮುಳುಗಲಿಕ್ಕೆ ಒಂದು ಗೇಣ ಬಂದಿತ್ತು, ಒಂದು ಗೇಣ ಹೊತ್ತು ಉಳಿದಿತ್ತು. ದೋತ್ರ ಅಂದ್ರೆ ಎಲ್ಲಕ್ಕಿಂತ ದೊಡ್ಡದಿರ್ತದೆ, ಅಂಗಿ ಛಾಟಿಕ್ಕಿಂತ ದೊಡ್ಡದಿರ್ತದೆ. ಅದ್ರಾಗೆಲ್ಲ ಹಾಕೊಂಡು ಗಂಟು ಕಟ್ಕೊಂಡ, ಮೈ ಮ್ಯಾಗ ಒಂದು ತುಣುಕು ಬಟ್ಟಿ ಇಲ್ಲ, ನಾ ಬತ್ತಲೇ ಇದ್ದೀನಿ ಅನ್ನೋದು ಖಬರಿ ತಲೆಯಾಗ ಬತ್ತಲ್ಲ. ನೀವು ಹೆಂಗೆ ಹೆಂಗೆ ಕೂತೀರಿ ಅದು ನೋಡ್ಕೋ ತುಂಬ್ಕೋತದ ನಿಮ್ದೆಲ್ಲ ಶಿಸ್ತ್ಕೊಂಡ್ರಿ. ದೋತ್ರದ ಗಂಟು ಕಟ್ಟದ, ದೋತ್ರ ಹರಿದು ಯಾಡ ಮಾಡ್ದ, ಯಾಡ ಮಾಡಿ ಎರಡು ಗಂಟು ಕಟ್ಕೊಂಡ. ಇನ್ನೆಲ್ಲ ತಗೊಂಡು ಹೊರಗೆ ಬರ್ಬೇಕಂತಿದ್ದ. ಹೊತ್ತು ಮುಣಗುತ್ತು, ಬಾಗಲು ಮುಸ್ತು. ಬೇಕಾದಷ್ಟು ಪ್ರಯತ್ನ ಮಾಡ್ದ, ಆದ್ರೆ ಗವಿ ಒಳಗಿಂದ ಹೊರಗೆ ಬರ್ಲಿಕ್ಕೆ ಬರ್ಲಿಲ್ಲ, ಆ ಒಳಗೆ ಗಾಳಿ ಸಿಗಲಿಲ್ಲ, ಸತ್ತು ಹೋಗಿ ಬಿಟ್ಟ. ಏನ್ ಮಾಡ್ದವ? ಸತ್ತು ಹೋದ. ಎಲ್ಲ ಸಿಕ್ತು, ಗುರುಗಳು ಹೇಳಿದ್ರು ಸೂರ್ಯ ಮುಣುಗುದರೊಳಗ. ಅದಕ್ಕೆ ಅವ್ರು ಹೇಳ್ತಾರೆ, ಹೊತ್ತು ಹೋಗದ ಮುನ್ನ, ಮೊಳಕಾಲಿ ಮೇಲೆ ಕೈ ಉರಾಕಿತ ಮುನ್ನ, ಚಲೋ ಚಲೋ ಪರಮಾತ್ಮ ಕಿವಿ ಕೊಟ್ಟನಲ್ಲ, ಕಿವಿ ಕಿವುಡ್ ಆಗಕ್ಕಿಂತ ಮೊದಲ, ಕಣ್ಣು ಹೋಗಕ್ಕಿಂತ ಮೊದಲ ಈ ಕಾಮ ಕ್ರೋಧ ಲೋಭ ಗುಣಗಳಿಂದ ಮುಕ್ತನಾಗಿ ಮೂರು ಬಾಗಿಲ ಯಾವ್ಯಾವ್ರಿ? ಕರ್ಮ, ತ್ಯಾಗ, ಪ್ರೀತಿ, ಇವುಗಳನ್ನ ಸಾಧಿಸುವಂತ ಸದ್ಗುರುಗಳು ಆದೇಶ ಮಾಡಿದರೆ ಬಂಧುಗಳೇ. ಬಂಧನಕ್ಕೆ, ಪಾಪಕ್ಕೆ ಮತ್ತು ನಾವು ನರಕ ಲೋಕಕ್ಕೆ ಹೋಗಲಿಕ್ಕೆ ಮನುಷ್ಯನಿಗೆ ಯಾವ್ಯಾವ ಬಾಗಿಲಪ್ಪ? ಯಾವ್ಯಾವ ಬಾಗಿಲ? ಕಾಮ, ಕ್ರೋಧ, ಲೋಭ.